ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಯಮದೀಪ ಎಂದರೆ ಏನು? ಯಮರಾಜನಿಗೆ ದೀಪ ಹಚ್ಚುವ ಬಗೆ ಏನು? ಹಾಗೆ ಈ ದೀಪ ಹಚ್ಚುವುದರಿಂದ ಆಗುವ ಪ್ರಯೋಜನವೇನು, ಉದ್ದೇಶವೇನು, ಮತ್ತು ಇದರ ಸಮಯ ದಿನಾಂಕನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಧನ್ತೇರಸ್ 2025 ಅಂದರೆ ದೀಪಾವಳಿ ಹಬ್ಬದ ಸಮಯದಲ್ಲಿ ಹಚ್ಚುವ ಯಮದೀಪ ಎಂದರೇನು, ಇದನ್ನು ಬೆಳಗಿಸುವ ಹಿಂದಿರುವ ಉದ್ದೇಶ ಏನು ಅಂತ ನೋಡೋಣ. ಈ ಪವಿತ್ರವಾದ ಹಬ್ಬವನ್ನು ಭಗವಾನ್ ಯಮರಾಜನಿಗೆ ದೀಪದಾನ ಎಂದು ಕರೆಯಲಾಗುತ್ತದೆ. ಇದು ಕುಟುಂಬ ಸದಸ್ಯರಿಗೆ ರಕ್ಷಣೆ ಪಡೆಯಲು ಮತ್ತು ಅಕಾಲಿಕ ಮರಣವನ್ನು ದೂರವಿಡಲು ಮನೆಯ ಹೊರಗೆ ದೀಪವನ್ನು ಬೆಳಗಿಸುವ ಆಚರಣೆಯನ್ನು ಒಳಗೊಂಡಿರುತ್ತದೆ. ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದೀಪಾವಳಿ ಹಬ್ಬದ ಶುಭ ದಿನಗಳಲ್ಲೊಂದು ಧನ್ತೇರಸ್. ಇದು ಸಾವಿನ ದೇವರಾದ ಯಮದೇವರಾದ ಆರಾಧನೆಗೆ ಮೀಸಲಾಗಿರುವ ವರ್ಷದ ಏಕೈಕ ವಿಶೇಷ ದಿನವಾಗಿದೆ. ಈ ದಿನದಂದು ಅವನನ್ನು ಪೂಜಿಸುವುದರಿಂದ ಅಕಾಲಿಕ ಮರಣದ ಭಯ ದೂರವಾಗುತ್ತದೆ ಎಂದು ನಂಬಲಾಗಿದೆ. ಈ ವರ್ಷ ಧನ್ತೇರಸ್ ಹಬ್ಬವನ್ನು ಅಕ್ಟೋಬರ್ 18ನೇ ತಾರೀಕು 2025ರಂದು ಆಚರಿಸಲಾಗುತ್ತದೆ. ಇದು 5 ದಿನಗಳ ದೀಪಾವಳಿ ಹಬ್ಬದ ಮೊದಲನೇ ದಿನವನ್ನು ಸೂಚಿಸುತ್ತದೆ. ಈ ದಿನದಂದು ಭಗವಾನ್ ಧನ್ವಂತರಿ ಮತ್ತು ಲಕ್ಷ್ಮೀದೇವಿಯ ಪೂಜೆಗೆ ವಿಶೇಷ ಮಹತ್ವವನ್ನು ನೀಡಲಾಗುತ್ತದೆ. ಯಮದೀಪ ಎಂದರೇನು? ಇದನ್ನು ಹಚ್ಚುವುದು ಯಾಕೆ? ಇದರಿಂದ ಪ್ರಯೋಜನ ಏನು ಅಂತ ನೋಡೋದಾದರೆ, ಪ್ರತಿ ವರ್ಷ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಯಮದೀಪವನ್ನು ಬೆಳಗಿಸಲಾಗುತ್ತದೆ. ಧನ್ತೇರಸ್ನ ಸಂಜೆ ಈ ದೀಪವನ್ನು ಬೆಳಗಿಸುವುದು ಅಕಾಲಿಕ ಮರಣದ ಭಯವನ್ನು ಹೋಗಲಾಡಿಸಲು ಅನುಸರಿಸುವ ಸಾಂಪ್ರದಾಯವಾಗಿದೆ. ಯಮದೇವರನ್ನು ಪೂಜಿಸುವ ಮತ್ತು ಅವನ ಗೌರವಾರ್ಥವಾಗಿ ದೀಪವನ್ನು ಬೆಳಗಿಸುವ ಏಕೈಕ ದಿನ ಇದು. ಅಕಾಲಿಕ ಮರಣವನ್ನು ತಡೆಗಟ್ಟಲು ಯಮಧರ್ಮನನ್ನು ಧನ್ತ್ರಯೋದಶಿ, ನರಕ ಚತುರ್ದಶಿ ಮತ್ತು ಯಮದ್ವಿತೀಯ ದಿನಗಳಲ್ಲಿ ಪೂಜಿಸಲಾಗುತ್ತದೆ. ದೃಕ್ ಪಂಚಾಂಗದ ಪ್ರಕಾರ ಈ ಆಚರಣೆಯನ್ನು ಯಮರಾಜನಿಗೆ ದೀಪದಾನ ಎಂದು ಕರೆಯಲಾಗುತ್ತದೆ. ಸಂಧ್ಯಾ ಸಮಯದಲ್ಲಿ ಮನೆಯ ಹೊರಗೆ ದೀಪವನ್ನು ಬೆಳಗಿಸಲಾಗುತ್ತದೆ. ದೀಪದಾನವು ಯಮನನ್ನು ಮೆಚ್ಚಿಸುತ್ತದೆ ಮತ್ತು ಅವನ ಕುಟುಂಬ ಸದಸ್ಯರನ್ನು ಯಾವುದೇ ಆಕಸ್ಮಿಕ ಸಾವಿನಿಂದ ರಕ್ಷಿಸುತ್ತಾನೆ ಎಂದು ನಂಬಲಾಗಿದೆ. ಇನ್ನು ಧನ್ತೇರಸ್ ಅಂದರೆ ಯಮದೀಪ ಅನ್ನು ಯಾವಾಗ ಬೆಳಗಿಸಬೇಕು ಅಂತ ನೋಡೋದಾದರೆ, ಧನ್ತೇರಸ್ ದಿನದಂದು 18 ಅಕ್ಟೋಬರ್ 2025ರಂದು ಸಂಜೆ ಮುಹೂರ್ತದಲ್ಲಿ ಸಂಜೆ 5:59ರಿಂದ 7 ಗಂಟೆ 12 ನಿಮಿಷದ ಒಳಗಡೆ ನಡುವೆಯೇ ಯಮದೀಪವನ್ನು ಬೆಳಗಿಸಬೇಕು. ದಕ್ಷಿಣ ದಿಕ್ಕು ಭಗವಾನ್ ಯಮನೊಂದಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಆದ್ದರಿಂದ ದೀಪವನ್ನು ದಕ್ಷಿಣಕ್ಕೆ ಎದುರಾಗಿ ಬೆಳಗಿಸಬೇಕು. ಪ್ರದೋಷ ಕಾಲದಲ್ಲಿ ಯಮದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಯಾವ ರೀತಿ ಹಚ್ಚೋದು, ಯಾವುದರಿಂದ ಹಚ್ಚೋದು ಅಂತ ನೋಡೋದಾದರೆ, ಗೋಧಿ ಹಿಟ್ಟನ್ನು ಬಳಸಿ ದೊಡ್ಡ ದೀಪವನ್ನು ಮಾಡಿ. ಶುದ್ಧ ಹತ್ತಿಯಿಂದ 4 ಉದ್ದವಾದ ಬತ್ತಿಗಳನ್ನು ತಯಾರಿಸಿ ದೀಪದಲ್ಲಿ ಇರಿಸಿ ಮತ್ತು ಸಾಸಿವೆ ಎಣ್ಣೆಯಿಂದ ತುಂಬಿಸಿ. ಬತ್ತಿಗಳು 4 ದಿಕ್ಕುಗಳನ್ನು ಪ್ರತಿನಿಧಿಸುತ್ತವೆ. ದೀಪವನ್ನು ಬೆಳಗಿದ ನಂತರ ಅದಕ್ಕೆ ಅಕ್ಷತೆ ಮತ್ತು ಹೂಗಳನ್ನು ಅರ್ಪಿಸಿ. ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವೆಂದರೆ, ದೀಪವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ದಕ್ಷಿಣ ದಿಕ್ಕಿಗೆ ಎದುರಾಗಿ ಧಾನ್ಯಗಳು ಮತ್ತು ಅಥವಾ ಪಫ್ಡ್ ರೈಸ್ನ ಸಣ್ಣ ರಾಶಿಯ ಮೇಲೆ ಇಡುವುದನ್ನು ಖಚಿತಪಡಿಸಿಕೊಳ್ಳಿ. ಪಫ್ಡ್ ರೈಸ್ ಅಂದರೆ ಕಡಲೆಪುರಿ ಅಂತಾರೆ, ಮಂಡಕ್ಕಿ ಸಹ ಅಂತಾರೆ. ಕೊನೆಯದಾಗಿ ಓಂ ಯಂ ದೇವಾಯ ನಮಃ ಎಂದು ಜಪಿಸಿ ಮತ್ತು ಯಮನಿಗೆ ಗೌರವ ಸಲ್ಲಿಸಲು ದಕ್ಷಿಣಕ್ಕೆ ನಮಸ್ಕರಿಸಿ. ಯಮದೀಪದಾನ ಮಾಡುವುದರಿಂದ ವ್ಯಕ್ತಿಗೆ ತೇಜಸ್ಸು ಸಿಗುತ್ತದೆ. ಇದರಿಂದ ಅವನ ಜೀವನ ಶಕ್ತಿ ಅಂದರೆ ಜೀವಶಕ್ತಿ ಹೆಚ್ಚಾಗುತ್ತದೆ ಮತ್ತು ಅವನು ದೀರ್ಘಾಯುಷ್ಯ ಪಡೆಯುತ್ತಾನೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಎಲ್ಲ ಆಚರಣೆಗಳ ಫಲವನ್ನು ಪಡೆಯುವ ಪ್ರಮಾಣವು ಇತರ ದಿನಗಳಿಗಿಂತ 30% ಹೆಚ್ಚಾಗಿದೆ. ಹೀಗಾಗಿ ಈ ದಿನದಂದು ಯಮದೇವನಿಗೆ ದೀಪಗಳನ್ನು ಅರ್ಪಿಸಿ ಅವನ ಆಶೀರ್ವಾದವನ್ನು ಪಡೆಯಿರಿ. ನೋಡಿದ್ರಲ್ಲ, ಯಮದೀಪ ಎಂದರೇನು, ಯಮದೀಪವನ್ನು ಏನಕ್ಕೆ ಬೆಳಗಿಸಬೇಕು, ಹಾಗೆ ಆಗುವಂಥ ಪ್ರಯೋಜನ, ಯಾವ ದಿನ ಯಾವ ಸಮಯ ಅಂತ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.